ಜೀವನದಲ್ಲಿ ನಿಮ್ಮ ವ್ಯಾಲ್ಯೂ ಹೆಚ್ಚಿಸಬೇಕಾದರೆ ಈ ವಿಷಯಗಳನ್ನು ಗಮನದಲ್ಲಿಡಿ. ಕೊಟ್ಟ ಮಾತನ್ನು ಯಾವತ್ತೂ ಉಳಿಸಿಕೊಳ್ಳಿ. ಕಡಿಮೆ ಮಾತನಾಡಿದರೂ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಮಾತನಾಡಿ. ಬೇರೆಯವರನ್ನು ಭೇಟಿ ಮಾಡಿದಾಗ ನಿಮ್ಮ ಸ್ವಂತ ವ್ಯವಹಾರವನ್ನಷ್ಟೇ ಪರಿಗಣಿಸಿ. Mind your own business. ಬೇರೆಯವರ ಮುಂದೆ ಎಂದಿಗೂ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಬೇಡಿ, ಬೆನ್ನ ಹಿಂದೆ ನಗುತ್ತಾರೆ. ಯಾರನ್ನೂ ನಂಬಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳಬೇಡಿ. ಮಿತ್ರ ಶತ್ರುವಾಗಲು ಹೆಚ್ಚು ದಿನ ಬೇಕಾಗುವುದಿಲ್ಲ. ನಿಮ್ಮ ವ್ಯಕ್ತಿತ್ವ ಬಹಳ ಮುಖ್ಯ. ಯಾವಾಗಲೂ ಶಿಸ್ತಿನಿಂದಿರಿ, ಉತ್ತಮ ಬಟ್ಟೆಗಳನ್ನು ಧರಿಸಿ. ಇದು ನಿಮ್ಮ ಗೌರವವನ್ನು ಹೆಚ್ಚಿಸುತ್ತದೆ. ಮೊದಲು ನಮ್ಮನ್ನು ನಾವು ಗೌರವಿಸಿಕೊಳ್ಳಬೇಕು, ಆಗ ಇತರರು ನಮ್ಮನ್ನು ಗೌರವಿಸುತ್ತಾರೆ. ಜೀವನದಲ್ಲಿ ಮುಂದುವರಿಯಲು ಸದಾ ಪ್ರಯತ್ನಿಸುತ್ತಿರಿ. ಮಾತು ಕಡಿಮೆ, ಹೆಚ್ಚು ಕೆಲಸ ಮಾಡಿ, ನಿಮ್ಮ ಮೌಲ್ಯ ಹೆಚ್ಚಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ನಿಜವಾದ ಬೆಲೆ. ಸಾಧ್ಯವಾದಷ್ಟು ಬೇರೆಯವರಿಗೆ ಸಹಾಯ ಮಾಡಿ. ಇತರರು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಪ್ರಶಂಸಿಸುವುದನ್ನು ಮರೆಯಬೇಡಿ. ಇದು ನಿಮ್ಮ ಗೌರವವನ್ನು ಹೆಚ್ಚಿಸುತ್ತದೆ. ನಿಮ್ಮ ಹೇಳಿಕೆಗಳನ್ನು ಪದೇ ಪದೇ ತಿರುಚಬೇಡಿ ಅಥವಾ ಮಾತನ್ನು ಬದಲಾಯಿಸಬೇಡಿ. ಇದು ನಿಮ್ಮ ಗೌರವಕ್ಕೆ ಧಕ್ಕೆಯನ್ನುಂಟು ಮಾಡುತ್ತದೆ. ನಿಮ್ಮ ಕೆಲಸಗಳಲ್ಲಿ ಸದಾ ಮುಂದಿರಿ, ಆದರೆ ಬೇರೆಯವರ ಕೆಲಸಗಳಲ್ಲಿ ಕೈ ಹಾಕಬೇಡಿ. ಇದರಿಂದ ಬೇರೆಯವರಿಗೆ ಮುಜುಗರವಾಗಬಹುದು. ಯಾರಿಗೂ ಗುಲಾಮನಾಗಿರಬೇಡಿ. ನಿಮ್ಮ ಸ್ವಯಂ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ಇದರಿಂದ ಮುಂದೆ ಬರಲು ಪ್ರಯತ್ನಿಸಿ. ಇದು ನಿಮ್ಮ ಯಶಸ್ಸಿನ ಮೆಟ್ಟಿಲಾಗುತ್ತದೆ. ಪರಸ್ತ್ರೀ ಪರಧನದತ್ತ ಆಕರ್ಷಿತರಾಗಬೇಡಿ. ಇದರಿಂದ ಜನರು ನಿಮ್ಮನ್ನು ಕೀಳಾಗಿ ನೋಡುತ್ತಾರೆ. ಸಾಧ್ಯವಾದಷ್ಟು ಗೌರವಯುತವಾಗಿ ಬದುಕಿ. ಯಾರಾದರೂ ಅನವಶ್ಯಕವಾಗಿ ನಿಮ್ಮನ್ನು ಅವಮಾನಿಸಿದರೆ ಅದರ ಉತ್ತರವನ್ನು ಹೇಗೆ ಕೊಡಬೇಕೆಂದರೆ ಇನ್ನೆಂದೂ ಅವರು ನಿಮ್ಮ ವಿಷಯಕ್ಕೆ ಬರುವ ಧೈರ್ಯ ಮಾಡಬಾರದು. ಹೆಚ್ಚು ಮಾತನಾಡುವ ಅಭ್ಯಾಸವನ್ನು ಕಡಿಮೆ ಮಾಡಿ. ಇತರರ ಮಾತನ್ನು ಕೇಳಿಸಿಕೊಳ್ಳಿ, ಆದರೆ ಬೇರೆಯವರು ನಿಮ್ಮ ಮಾತನ್ನು ಕೇಳಲು ಚಡಪಡಿಸಬೇಕು ಅಷ್ಟು ಲೆಕ್ಕಾಚಾರದಲ್ಲಿ ಮಾತನಾಡಿ. ಬಿಟ್ಟಿ ಸಲಹೆಯನ್ನು ನೀಡಬೇಡಿ. ಸಲಹೆಯನ್ನು ಕೇಳಿದರೆ ಮಾತ್ರ ಮಾತನಾಡಿ. ಏಕೆಂದರೆ ನೀವು ಸಲಹೆಯನ್ನು ಕೊಟ್ಟರೂ ಜನರು ಅವರಿಗೆ ಬೇಕಾಗಿದ್ದನ್ನೇ ಮಾಡುವರು. ಜೀವನದಲ್ಲಿ ಆದಷ್ಟು ಶಾಂತವಾಗಿರಲು ಪ್ರಯತ್ನಿಸಿ. ಇದರಿಂದ ನಮ್ಮ ಯಾವುದೇ ನಿರ್ಧಾರಗಳು ಬಲಿಷ್ಠವಾಗಿರುತ್ತವೆ. ಯಾವುದೇ ತಪ್ಪು ಮಾಡಿಲ್ಲವೆಂದಾಗ ತಲೆ ತಗ್ಗಿಸಬೇಡಿ. ತಾಳಿದವನು ಬಾಳಿಯಾನು ಎಂಬಂತಿರಿ. ಕ್ರಮೇಣ ನಿಮ್ಮ ಮೌಲ್ಯ ತಾನಾಗಿಯೇ ಹೆಚ್ಚಾಗುತ್ತದೆ. ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ಮಾತನಾಡುವ ಮೊದಲು ಯೋಚಿಸಿ ಮಾತನಾಡಿ. ತಕ್ಷಣ ಯಾರ ಮಾತಿಗೂ ರಿಪ್ಲೈ ಕೊಡಬೇಡಿ.
ಹಿರಿಯರೊಂದಿಗೆ ಮಾತನಾಡುವಾಗ ಗೌರವವಿರಲಿ, ಮಾತಿನ ಮೇಲೆ ಹಿಡಿತವಿರಲಿ. ಇದರಿಂದ ಬೇರೆಯವರಿಗೆ ನಿಮ್ಮ ಮೇಲಿನ ಗೌರವ ಹೆಚ್ಚಾಗುತ್ತದೆ. ನೀವು ಪದೇ ಪದೇ ಒಬ್ಬರಿಗೆ ಫೋನ್ ಮಾಡುತ್ತಿದ್ದರೆ ಅಥವಾ ಮೆಸೇಜ್ ಮಾಡುತ್ತಿದ್ದರೆ ಅವರು ಅದಕ್ಕೆ ರಿಪ್ಲೈ ಕೊಡುತ್ತಿಲ್ಲವೆಂದರೆ ತಿಳಿದುಕೊಳ್ಳಿ, ಅವರಿಗೆ ನಿಮ್ಮ ಬಗ್ಗೆ ಆಸಕ್ತಿ ಇಲ್ಲದಿರಬಹುದು. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಸ್ವಗೌರವದ ಬಗ್ಗೆ ಯೋಚಿಸಿ ಮತ್ತು ಪದೇ ಪದೇ ಒಬ್ಬರಿಗೆ ಕಾಲ್ ಮಾಡುವುದು ಹಾಗೂ ಮೆಸೇಜ್ ಮಾಡುವುದನ್ನು ನಿಲ್ಲಿಸಿಬಿಡಿ. ನೀವು ಇನ್ನೊಬ್ಬರ ಜೊತೆ ಮಾತನಾಡುವಾಗ ಅವರು ಸುತ್ತಮುತ್ತ ನೋಡುವುದು ಅಥವಾ ಪದೇ ಪದೇ ಮೊಬೈಲ್ ನೋಡುವುದು ಮಾಡುತ್ತಿದ್ದರೆ ನಿಮ್ಮ ಮಾತಿನಲ್ಲಿ ಅವರಿಗೆ ಆಸಕ್ತಿ ಇಲ್ಲವೆಂದು ಅರ್ಥವಾಗುತ್ತಿದೆ. ಆಗ ನೀವು ಅವರ ಜೊತೆ ಮಾತನಾಡುವುದನ್ನು ನಿಲ್ಲಿಸಬೇಕು. ಇದು ನಿಮ್ಮ ಗೌರವದ ಪ್ರಶ್ನೆಯಾಗಿರುತ್ತದೆ. ನಿಮ್ಮ ಬೆಲೆ ಅವರಿಗೆ ತಿಳಿಯಬೇಕೆಂದರೆ ನೀವು ಅಂತಹ ವ್ಯಕ್ತಿಗಳಿಂದ ದೂರ ಇರುವುದು ಒಳ್ಳೆಯದು. ಎಲ್ಲರನ್ನೂ ಖುಷಿಪಡಿಸಲು ಒದ್ದಾಡಬೇಡಿ. ಎಲ್ಲರಿಗೂ ನಿಮ್ಮ ಒಳ್ಳೆಯತನದ ಸರ್ಟಿಫಿಕೇಟ್ ತೋರಿಸುತ್ತಾ ತಿರುಗಬೇಡಿ. ಅರ್ಥ ಮಾಡಿಕೊಳ್ಳುವವರು ನಿಮ್ಮನ್ನು ಹೇಗೋ ಅರ್ಥ ಮಾಡಿಕೊಂಡಿರುತ್ತಾರೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳದವರು ನಿಮ್ಮನ್ನು ನೋಯಿಸುತ್ತಾರೆ. ಇದರಿಂದ ನಿಮಗೂ ಬೇಜಾರಾಗುತ್ತದೆ. ಎಲ್ಲರಿಗೂ ಎಲ್ಲವೂ ಅರ್ಥವಾಗುವ ಸಮಯ ಜೀವನದಲ್ಲಿ ಬಂದೇ ಬರುತ್ತದೆ. ಇನ್ನು ಕೊನೆಯದಾಗಿ, ನೀವು ಹೇಳಿದ ಒಳ್ಳೆಯ ಮಾತನ್ನು ಯಾರಾದರೂ ತಿರಸ್ಕರಿಸಿದರೆ ನಗುತ್ತಾ ಸ್ವೀಕರಿಸಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.